ಸಮಾನತೆ, ಸ್ವಾತಂತ್ರ್ಯ, ಸೋದರತೆ, ಸಾಮಾಜಿಕ ನ್ಯಾಯಗಳ ಅಡಿಗಲ್ಲ ಮೇಲೆ ಸಮಾನ ಸಮಾಜವನ್ನ, ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತ ಕನಸು ಹೊತ್ತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸ್ವಾತಂತ್ರ್ಯ ಬಂದು 7 ದಶಕಗಳು ಕಳೀತಾ ಇದ್ರು ಕೂಡ ಇಂದಿಗೂ ಅನೇಕ ಕಾರಣಗಳಿಂದಾಗಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥ ಅನೇಕ ಸಮುದಾಯಗಳು ನಮ್ಮ ನಡುವೆ ಇದ್ದಾವೆ. ಅಂಥವನ್ನ ಸಾಮಾಜಿಕ ನ್ಯಾಯ ಮತ್ತು ಮೀಸಲಾತಿಯ ಅಡಿಗಲ ಮೇಲೆ, ಪರಿಕಲ್ಪನೆಯ ಮೇಲೆ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ಕನಸು ಹೊತ್ತಿದ್ರು ಅಂಬೇಡ್ಕರ್. ಆ ಕನಸನ್ನು ಸಾಕಾರಗೊಳಿಸ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಜ್ಯದ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಮಾಡ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳನ್ನು ಕಾರ್ಯಗತ ಮಾಡೋದ್ರ ಮೂಲಕ ಒಂದು ಸಮ ಸಮಾಜಕ್ಕೆ ಬೇಕಿರತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿರ್ತಕ್ಕಂಥ ಹೆಗ್ಗಳಿಕೆ ನಿಗಮದ್ದು. ಹೌದು, ಹಾಗಾದ್ರೆ ಅಂಥ ಹೆಗ್ಗಳಿಕೆ ಪಡೆದಿರತಕ್ಕಂಥ ನಿಗಮ ಏನೇನು ಸಾಲ ಸೌಲಭ್ಯಗಳನ್ನ, ಯೋಜನೆಗಳನ್ನ ಈ ಜನಾಂಗಕ್ಕೆ ತರ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದೆ. ಈ ಮಾಹಿತಿಯನ್ನು ಕೊಡೋದಕ್ಕೆ, ನಿಮ್ಮ ಜೊತೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ವ್ಯವಸ್ಥಾಪಕ ನಿರ್ದೇಶಕರು ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ ಶ್ರೀಯುತ ಶ್ರೀನಿವಾಸ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕಾರ್ಯಕ್ರಮಕ್ಕೆ ಬರಮಾಡ್ಕೊಡ್ತೀನಿ. ಸ್ವಾಗತ, ಸುಸ್ವಾಗತ ಸರ್. ಶ್ರೀನಿವಾಸುಲವರು 1997 ಬ್ಯಾಚಿನ IFS ಅಧಿಕಾರಿ, ಮೂಲತಃ ಬಳ್ಳಾರಿ ಜಿಲ್ಲೆ ಹೊಸಪೇಟೆಯವರು. ದಾಂಡೇಲಿ ಟೈಗರ್ ರಿಸರ್ವ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಉಪ ಸಂರಕ್ಷಣಾಧಿಕಾರಿಯಾಗಿ ಮೈಸೂರು, ಬೆಂಗಳೂರು, ಗುಲ್ಬರ್ಗ, ಚಿತ್ರದುರ್ಗ, ನಾಗರಹೊಳೆ ಮೊದಲಾದ ಕಡೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. BSc, MSc gold medalist ಕೂಡ. ವಿಶೇಷವಾಗಿ 2016ರ ಕರ್ನಾಟಕ ರಾಜ್ಯ ನೀಡತಕ್ಕಂಥ ಸರ್ಕಾರ ನೀಡತಕ್ಕಂಥ ಪರಿಸರ ಪ್ರಶಸ್ತಿಗೆ ಭಾಜನರಾದಂಥವರು. ಅಷ್ಟೇ ಅಲ್ಲ, ಪ್ರವಾಸೋದ್ಯಮ ಇಲಾಖೆ ಕೂಡ ಮಾಡತಕ್ಕಂಥ ಅತ್ಯುತ್ತಮ ಪ್ರಶಸ್ತಿಗೆ ಶ್ರೀಯುತರು ಭಾಜನರು. ಬನ್ನಿ, ಹಾಗಾದ್ರೆ ಎಂಥ ಒಂದು ಹಿನ್ನೆಲೆ ಇರತಕ್ಕಂಥ ಶ್ರೀನಿವಾಸುಲರು ಏನೆಲ್ಲ ಮಾಹಿತಿ ಕೊಡ್ತಾರೆ ಕೇಳೋಣ. ಸರ್, ಅಭಿವೃದ್ಧಿ ನಿಗಮ ಅಂದ ಕೂಡಲೇ ಸ್ವಲ್ಪ ತಳ ಸಮುದಾಯದಲ್ಲಿರ್ತಕ್ಕಂಥ ಜನರಿಗೆ ಒಂದು ಆಸೆ, ಒಂದು ಭರವಸೆ. ಆ ಭರವಸೆ ಆಶಾಕಿರಣಕ್ಕೆ ಸಂಬಂಧಪಟ್ಟಂತೆ ಕೇಳೋದಾದ್ರೆ ಹೇಗೆ ಈ ಒಂದು ನಿಗಮ ಶುರುವಾಯಿತು ಸರ್?
ಕರ್ನಾಟಕ ಪರಿಶಿಷ್ಟ ಜಾತಿ ಸಮುದಾಯಗಳ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಅವರನ್ನ ಸಬಲೀಕರಣನಾಗಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು, ಅವರು ಆರ್ಥಿಕವಾಗಿ ಸಬಲರಾದರೆ ಆಟೋಮೆಟಿಕ್ ಆಗಿ ಸಾಮಾಜಿಕವಾಗಿ ಕೂಡ ಅವರು ಸಬಲರಾಗ್ತಾರೆ ಅನ್ನೋ ಒಂದು ಕನಸೇನಿದೆ, ಆ ಕನಸಿನ ಹಿನ್ನೆಲೆಯಲ್ಲಿ ನಮ್ಮ ಅಭಿವೃದ್ಧಿ ನಿಗಮ ಶುರುವಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರದಿಂದ ನಾವು ಎಲ್ಲ ಪರಿಶಿಷ್ಟ ಜಾತಿ ಸಮುದಾಯದ ಬಡತನದ ರೇಖೆಗಿಂತ ಕಡಿಮೆ ಇರ್ತಕ್ಕಂಥ ಎಲ್ರಿಗೂ ಸಾಕಷ್ಟು ಸೌಲಭ್ಯಗಳನ್ನು, ಅದು 35,000 ರೂಪಾಯಿಂದ ಹಿಡಿದು 20 ಕೋಟಿ ರೂಪಾಯಿವರೆಗೂ ಸವಲತ್ತುಗಳನ್ನು ಕೊಡಲಿಕ್ಕೂ ಸಹ ನಮ್ಮಲ್ಲಿ ಸಾಧ್ಯ ಆಗುತ್ತೆ. ನಿಗಮ ಸಾಕಷ್ಟು ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ. ಅದು ಸ್ವಯಂ ಉದ್ಯೋಗ ಯೋಜನೆ, ಉದ್ಯಮಶೀಲತಾ ಯೋಜನೆ, ಕಿರು ಸಾಲ, ಮಹಿಳಾ ಸಮೃದ್ಧಿ ಯೋಜನೆ, ವಿಕಲಚೇತನರಿಗೆ ಯೋಜನೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮು, ಗಂಗಾ ಕಲ್ಯಾಣ ಯೋಜನೆ, ಹೀಗೆ ನಾನು ಹೇಳ್ತಾ ಹೋದರೆ ಪಟ್ಟಿ ದೊಡ್ಡದೇ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಅವರಿಗೆ ಏನೋ ಒಂದು ಚಿಕ್ಕ ಚಟುವಟಿಕೆ ಮಾಡೋದ್ರಿಂದ ಹಿಡಿದು ಅವರು ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗಿ ಮಾಡಬೇಕಂತ ಹೇಳಿದ್ರು ಸಹ ಅದಕ್ಕೆ ವಿವಿಧ ರೀತಿಯ ಕಾರ್ಯಕ್ರಮಗಳು ನಮ್ಮ ನಿಗಮದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಹ್ಮ್ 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 1975ರಿಂದ ಇದುವರೆಗೆ ಆ ಸಮಾಜದ ಸೇವೆಯನ್ನು ಮಾಡ್ತಾ ಇದೆ.
ಹೌದು
ಇದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತ ಹೇಳಿ ಅದು ಅಂಬೇಡ್ಕರ್ ಹೆಸರಿಟ್ಟಿದ್ದು 2005ರಿಂದನೇ ಸರ್.
ಹೌದು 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 ಹೌದು.
ಹಾ ಹಾ ಅಂದ್ರೆ ಅಂಬೇಡ್ಕರ್ ಕನಸು ಹೆಚ್ಚಾಗಿ ಅಲ್ಲಿರೋದ್ರಿಂದ ಆ ಕನಸನ್ನ ಸಾಕಾರಗೊಳಿಸಬೇಕು ಅನ್ನುವಂಥ ಉದ್ದೇಶ ಸರ್. ಈ ಸಾಲ ಸೌಲಭ್ಯಗಳನ್ನ ಪಡ್ಕೊಳ್ಳೋದಕ್ಕೆ ಏನು ಮಾನದಂಡಗಳು ಸರ್?
ಒಂದು ಅವರು ಬಡತನ ರೇಖೆಗಿಂತ ಕಡಿಮೆ ಇರಬೇಕು ಮತ್ತು ಅವ್ರು ಏನು ಚಟುವಟಿಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಕ್ಲಾರಿಟಿ ಇರಬೇಕು.
ಹ್ಮ್
ಸಪೋಸ್ ನಾನೊಂದು ಹೇಳ್ತೀನಿ, ಈಗ ಸ್ವಯಂ ಉದ್ಯೋಗ ಯೋಜನೆ ಅಂತ ಹೇಳಿದಾಗ
ಹ್ಮ್
ಇಲ್ಲಿ ಘಟಕ ವೆಚ್ಚ 1 ಲಕ್ಷ ರೂಪಾಯಿ ಇರುತ್ತೆ.
ಹ್ಮ್
ನಾವು ನಿಗಮದಿಂದ 35,000 ರೂಪಾಯಿ ಅವ್ರಿಗೆ ಸಹಾಯಧನ ಕೊಡ್ತೇವೆ.
ಹ್ಮ್ ಹ್ಮ್
ಇನ್ನು ಉಳಿದ ಹಣವನ್ನು ಅವರು ಬ್ಯಾಂಕಿಂದ ತಗೊಂಡು ಯಾವುದೇ ಒಂದು ಚಿಕ್ಕ ಚಟುವಟಿಕೆನ ಅವರು ಶುರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ಬೇರೆ ರಿಕ್ವೈರ್ಮೆಂಟ್ ಏನೂ ಇಲ್ಲ. ಅಂದರೆ ನಮ್ಮ ನಿಗಮದಿಂದ ಬರ್ತಕ್ಕಂಥ ಒಂದು ಗುರಿಗಳನ್ನು ನಾವು ವಿಧಾನಸಭಾವಾರು ಕ್ಷೇತ್ರವಾರು ವಿಂಗಡಣೆ ಮಾಡಿರ್ತೇವೆ.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ಜಿಲ್ಲೆಗಳಲ್ಲಿ ಏನೋ ಒಂದು ಬೆನಿಫಿಷರಿ ಸೆಲೆಕ್ಷನ್ ಆಗ್ತದೆ, ಅದು ಕನ್ಸರ್ನ್ಡ್ MLA ಸಾಹೇಬರ ಒಂದು ಕಮಿಟಿ ಅಧ್ಯಕ್ಷತೆಯಲ್ಲಿ ಸೆಲೆಕ್ಷನ್ ಆಗ್ಬಿಟ್ಟು ನಮಗೆ ಬಂದರೆ ಅದೊಂದು ಸಾಕಾಗುತ್ತೆ.
ಹ್ಮ್
ಇನ್ನು ಉಳಿದಿದ್ದು ಅವ್ರಿಗೆ ಸಬ್ಸಿಡಿ ಆಗಲಿ, ಬ್ಯಾಂಕ್ ಲೋನ್ ಆಗಲಿ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಅವ್ರಿಗೆ ಮಾಡಿಕೊಟ್ಬಿಟ್ಟು ಅವರು ಆ ಒಂದು ಯೋಜನೆಯ ಉಪಯೋಗ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ.
ಬೇರೆ ಏನು ಮಾನದಂಡಗಳು ಸರ್?
ಈ ಸರ್ಕಾರ ಬಂದಮೇಲೆ ಕಳೆದ 3 ವರ್ಷದಲ್ಲಿ ನಾವೇನಿದು ಸ್ವಯಂ ಉದ್ಯೋಗ ಯೋಜನೆ ಅಂತ ಮಾತಾಡ್ತಾ ಇದ್ದೀವಿ, ಇದರಲ್ಲಿ ಸುಮಾರು 103 ಕೋಟಿ ರು ಖರ್ಚು ಮಾಡಿಬಿಟ್ಟು 16,656 ಜನಕ್ಕೆ ಏನು ಸವಲತ್ತು ಮಾಡಿಕೊಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ.
ಹ್ಮ್ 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 ಹ್ಮ್
ಈ ಸರ್ಕಾರ ಬಂದಮೇಲೆ ಅದ್ರದ್ದು ಏನು ಯೂನಿಟ್ ಕಾಸ್ಟ್ ಇತ್ತು ಅದನ್ನು ಸಹ ಜಾಸ್ತಿ ಮಾಡಿಬಿಟ್ಟು ಏನೋ ಒಂದು ಸಬ್ಸಿಡಿ ಅಮೌಂಟ್ ಇತ್ತು 25,000 ರೂಪಾಯಿ, ಅದನ್ನು ಜಾಸ್ತಿ ಮಾಡಿ 35,000 ರೂಪಾಯಿ ಮಾಡಿಬಿಟ್ಟು ಇದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ಜಾಸ್ತಿ ಜನಕ್ಕೆ ಸೌಕರ್ಯ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ.
ಓಕೆ.
ಇನ್ಫ್ಯಾಕ್ಟ್ ಇನ್ನೊಂದು ಯೋಜನೆ ಜನರಿಗೆ ತಿಳಿಸ್ಬೇಕಂತ ಹೇಳಿದ್ರೆ ಏನು ISB ಯೋಜನೆ ಅಂತ, ಉದ್ಯೋಗಶೀಲತೆ ಯೋಜನೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೋಡಿ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಅವರು 5 ಲಕ್ಷದವರೆಗೆ ಒಂದು ಯೋಜನೆ ಇದೆ, 5 to 10 ಒಂದು ಯೋಜನೆ ಇದೆ, 10ರಿಂದ 20 ಲಕ್ಷದವರೆಗೆ ಒಂದು ಯೋಜನೆ ಇದೆ.
ಹ್ಮ್
ಇಲ್ಲಿ ಇನ್ಫ್ಯಾಕ್ಟ್ ಪಕ್ಕದ ಯಾವುದೇ ರಾಜ್ಯಗಳಲ್ಲಿ ಇಷ್ಟೊಂದು
ಹ್ಮ್ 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 ಹ್ಮ್
ಸಬ್ಸಿಡಿ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು 5 ಲಕ್ಷ ರೂಪಾಯಿವರೆಗೆ ಅವ್ರಿಗೆ ಸಬ್ಸಿಡಿ ಕೊಡ್ತೀವಿ. ಅವ್ರು ಏನಾದರೂ ಒಂದು ಆಕ್ಟಿವಿಟಿ ಪ್ಲಾನ್ ಮಾಡಿಬಿಟ್ಟು, ಅದು ವಾಹನನೇ ಇರ್ಬೋದು ಅಥವಾ ಒಂದು ಏನೋ ಒಂದು ಚಿಕ್ಕ ಡೈರಿ ಅಂಥದ್ದೇನಾದರೂ ಇರಬಹುದು, ಆ ಥರದೊಂದು ಮಾಡಿದಾಗ ಒಂದು 10ರಿಂದ 15 ಲಕ್ಷ ರೂಪಾಯಿ ಒಂದು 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 ಪ್ರೋಗ್ರಾಮ್ ಮಾಡಿ ಬ್ಯಾಂಕಿಂದ ಅಪ್ರೂವ್ ಮಾಡಿಸ್ಕೊಂಡಾಗ ಅವ್ರಿಗೆ 5 ಲಕ್ಷ ರೂಪಾಯಿವರೆಗೂ ನಾವು ಸಬ್ಸಿಡಿ ಕೊಟ್ಬಿಟ್ಟು ಇನ್ನು ಉಳಿದ 4-5 ಲಕ್ಷ ರೂಪಾಯಿ ಅವ್ರು ಹಾಕ್ಬಿಟ್ಟು ಸುಮಾರು 10-15 ಲಕ್ಷ ರೂಪಾಯಿ ಒಂದು ಆಕ್ಟಿವಿಟಿಯನ್ನು ಶುರು ಮಾಡ್ಲಿಕ್ಕೆ ಅವ್ರು ಸಾಧ್ಯ ಆಗುತ್ತೆ ಮತ್ತು ನಾವು ಅವ್ರಿಗೆ ಬೆನಿಫಿಟ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಓಕೆ.
ಇನ್ಫ್ಯಾಕ್ಟ್ ಇದರಲ್ಲಿ ರಾಜ್ಯ ಸರ್ಕಾರ ಬಂದ ಮೇಲೆ ಸುಮಾರು 147 ಕೋಟಿ ರು ಖರ್ಚು ಮಾಡಿ 3,000 ಜನಕ್ಕೆ ಇದರ ಸಹಾಯ ಮಾಡಿಕೊಟ್ಟಿದೆ.
ಹ್ಮ್ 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 ಹ್ಮ್
ಈ ಸಾಲಿನಲ್ಲೇ ನಾವು ಇದಕ್ಕೋಸ್ಕರ 49 ಕೋಟಿ ಮೀಟಲ್ ಇಟ್ಬಿಟ್ಟು 806 ಸುಮಾರು 800ಕ್ಕೂ ಹೆಚ್ಚು ಜನಕ್ಕೆ ಈ ಒಂದು ಯೋಜನೆಯ ಸಹಾಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಿದೆ.
ಸರ್, ನಾವು ಈಗ ಬ್ಯಾಂಕ್ನಲ್ಲಿ ಹಾಕಿದ್ರು ಸರ್, ಆ ಸಬ್ಸಿಡಿ ಕೊಡಕ್ಕೆ ರೆಡಿ ಇರ್ತಾರೆ ಸರ್.
ಹಾಂ
ಬ್ಯಾಂಕ್ನಲ್ಲೇ ಅವರು ಸಾಲ ಕೊಡೋರು ಬ್ಯಾಂಕ್ನಲ್ಲಿ ಒಪ್ಪೋದಿಲ್ಲ ಸರ್ ಬಡವರಿಗೆ.
ಹಾಂ ಹಾಂ ಓಕೆ.
ಅದಕ್ಕೆ ಮಾಡಕ್ ಸರ್ ನಾವು.
ಎಸ್ ಸರ್, ಇದು ತುಂಬಾ ಆರಂಭದ ದಿನಗಳಿಂದಲೂ ಇರುವಂತ ಸಮಸ್ಯೆ. ಬ್ಯಾಂಕ್ನಲ್ಲಿ ಸರಿಯಾದಂಥ ಸ್ಪಂದನೆ ಸಿಗ್ತಾ ಇಲ್ಲ.
ಇನ್ಫ್ಯಾಕ್ಟ್ ಇವರು ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ನಿಗಮದ ನಾಲೆಜ್ಗೂ ಬಂದಿದೆ.
ಹ್ಮ್
ಇನ್ಫ್ಯಾಕ್ಟ್ ಅದ್ರ ಬಗ್ಗೆ ಅವರು ಅಷ್ಟು ಭಾಳ ಈಗ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಇದಕ್ಕೆ ನಾವು we have taken very conscious decision ಅಂತ ಹೇಳಿದ್ರೆ, ಈಗ ಇರ್ತಕ್ಕಂಥ ಒಂದು RBI guidelines ಪ್ರಕಾರ 10 ಲಕ್ಷದವರೆಗೆ ಯಾವುದೇ ಒಂದು ಸಾಲ ಸೌಲಭ್ಯ ಕೇಳಲಿಕ್ಕೆ ಹೋದಾಗ ಅವ್ರಿಗೆ ಯಾವುದೇ ಏನು ಕಂಡೀಷನ್ ಹಾಕದೆ, ಸೆಕ್ಯೂರಿಟಿ ಇಲ್ಲದೆ ಅವ್ರಿಗೆ ಕೊಡಬೇಕಾಗಿರೋದು ಅವರ ಒಂದು ಕರ್ತವ್ಯ ಆಗಿರ್ತದೆ.
ಓಕೆ. ಹ್ಮ್ ಕಂಡೀಷನ್ ಆಗ್ತೆ ವಾಪಸ್ ಕಳ್ಸಂಗಿಲ್ಲ. ಓಕೆ.
ಆದ್ರಿಂದ ನಾವು ಇದನ್ನ ಲೀಡ್ ಬ್ಯಾಂಕ್ಗಳಲ್ಲಿ SLBC ಅಂತ ಒಂದೇನು ನಾವು ಮಾಡಿದ್ದೀವಿ, ಅದರಲ್ಲಿ ಇದನ್ನು ಮುಂದಿಟ್ಬಿಟ್ಟು ಜಿಲ್ಲಾವಾರು ಈಗ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಸುಮಾರು ನನ್ನ ನಾಲೆಜಲ್ಲಿ ಈಗ ಒಂದು ಸುಮಾರು 2784 ಈ ರೀತಿ ಅಪ್ಲಿಕೇಶನ್ಗಳು ಬ್ಯಾಂಕಲ್ಲಿ ಕ್ಲಿಯರ್ ಆಗದೆ ಇರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ.
ಹ್ಮ್ ಹ್ಮ್
ಇವನ್ನ ನಾವು SLBC convener Syndicate Bank ಅವ್ರ ಮುಂದೆ ಇಟ್ಬಿಟ್ಟು ಇದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ಒಂದು ಏನು, ಯಾವ ಬ್ಯಾಂಕಲ್ಲಿ ಈ ರೀತಿ ಒಂದು ಸ್ಪೆಸಿಫಿಕ್ ಬ್ಯಾಂಕ್ನವರು ಒಂದೇ ಕೇಳ್ತಾರೆ, ಸರ್ ಇದು ಜನರಲ್ ಆಗ್ಬಿಡ್ತು, ಸ್ಪೆಸಿಫಿಕ್ ಕೇಸ್ ಇದೆ ಅದನ್ನ ನಮಗೆ ಕೊಡಿ, ನಾವು ಅದನ್ನ ಸಾರ್ಟ್ ಔಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗ್ಬಿಟ್ಟು ದಯಮಾಡಿ ಏನೀಗ ನಮ್ದು ಏನೋ ಒಂದು ಕಂಟ್ರೋಲ್ ರೂಮ್ ಇದೆ, ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ, ಫೋನ್ ಮಾಡದೇ ಇದ್ರು ಚಿಂತೆ ಇಲ್ಲ, ಆ ನಂಬರ್ಗೆ ಒಂದು SMS ಮಾಡಿಬಿಟ್ಟು ನಾನಿಂಥ ಬೆನಿಫಿಷರಿ, ಇಂಥ ಬ್ಯಾಂಕಲ್ಲಿ ಈ ಬ್ರಾಂಚಲ್ಲಿ ಮ್ಯಾನೇಜರು ನಮಗೆ ಏನೋ ಸೆಕ್ಯೂರಿಟಿ ಕೇಳಿಬಿಟ್ಟು ನಮ್ಗೆ ಲೋನ್ ಸ್ಯಾಂಕ್ಷನ್ ಮಾಡ್ತಾ ಇಲ್ಲ, ನಿಗಮದಿಂದ ಸ್ಯಾಂಕ್ಷನ್ ಆಗಿದ್ರು ಸಹ ಅಂತ ಹೇಳ್ಬಿಟ್ಟು ಒಂದು 2 ಲೈನ್ ಒಂದು ಕಂಪ್ಲೇಂಟ್ ಅಥವಾ ಒಂದು ಇನ್ಫಾರ್ಮೇಶನ್ ಕೊಡಲಿ, ನಾವು ಅದನ್ನ ತಗೊಂಡು ಹೋಗ್ಬಿಟ್ಟು ಸಂಬಂಧಪಟ್ಟ ಬ್ಯಾಂಕ್ನವ್ರ ಹತ್ರ ಮಾತಾಡ್ಬಿಟ್ಟು ಇತ್ಯರ್ಥ ಮಾಡಲಿಕ್ಕೆ ನಾವು ಖಂಡಿತ ಸಾಧ್ಯ.
ಹ್ಮ್ ಓಕೆ. ಎಸ್ ಸರ್, ಒಂದು ಬ್ಯಾಂಕ್ದು, ಇನ್ನೊಂದು ಬೆನಿಫಿಷಿಯರ್ನ ಹುಡುಕುವಂಥ ಸಂದರ್ಭದಲ್ಲಿ ಇದು ಅಪ್ಲಿಕೇಶನ್ ಯಾವಾಗ ಕಾಲ್ ಮಾಡ್ತೀರಿ, ಹೇಗೆ ಎಲ್ಲಿ ತಗೋಬೇಕು, ಅವರು ಹೇಗೆ ತುಂಬಬೇಕು, ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸಾಮಾನ್ಯವಾಗಿ ನಾವು ಇಯರ್ಲಿ ಬಜೆಟ್ ಶುರು ಮಾಡಿದ ತಕ್ಷಣ ಏಪ್ರಿಲಲ್ಲಿ ನಮಗೆ ಆ ವರ್ಷ ಎಷ್ಟು ಹಣ ನಿಗದಿಯಾಗಿದೆ, ಎಷ್ಟು ಜನಕ್ಕೆ ಸವಲತ್ತು, ಯಾವ್ಯಾವ ಸವಲತ್ತು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡಿದ್ಮೇಲೆ ಈ ಒಂದು ಕ್ಷೇತ್ರವಾರು ಟಾರ್ಗೆಟನ್ನು ಜಿಲ್ಲೆಗಳಿಗೆ ನಾವು ಸಂಬಂಧ ಮಾಡಿ ಕಳಿಸ್ಕೊಡ್ತೇವೆ.
ಹ್ಮ್ ಹ್ಮ್
ಅಲ್ಲಿರ್ತಕ್ಕಂಥ ಜಿಲ್ಲಾ ವ್ಯವಸ್ಥಾಪಕರು ಸಂಬಂಧಪಟ್ಟ MLA ಅವರ ಏನೋ ಸಮಿತಿಯಲ್ಲಿ ಇಟ್ಬಿಟ್ಟು ಇದನ್ನ ಇಡ್ತಾರೆ. ಆವಾಗ ಜಿಲ್ಲೆಯಲ್ಲಿ ಕಾಲ್ ಮಾಡ್ತಾರೆ. ಓಕೆ, ನಮ್ಮ ವೆಬ್ಸೈಟಲ್ಲಿ ಇರುತ್ತೆ, ಜಿಲ್ಲಾ ವ್ಯವಸ್ಥಾಪಕರ ಕಚೇರಿಯಲ್ಲಿ ಒಂದು ನೋಟಿಫಿಕೇಶನ್ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಅವರು ತಮ್ಮ ಏನೋ ಅಪ್ಲಿಕೇಶನ್ ಅನ್ನು ಹಾಕೋಬೇಕಾಗತ್ತೆ. ಇದನ್ನ ಕ್ರೋಢೀಕರಿಸಿ MLA ಅವರ ಮುಂದೆ ಇಟ್ಬಿಟ್ಟು ಆ ಕಮಿಟಿಯಲ್ಲಿ ಅಪ್ರೂವ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಸುಮಾರು ಒಂದು ತಿಂಗಳು ಈ ಅದಕ್ಕೆ ಕಾಲಾವಕಾಶ ಕೊಟ್ಟಿರ್ತಾರೆ. ಅದು ಏನು ಜನರಲಿ ಏಪ್ರಿಲ್ ಮೇ ಒಳಗಡೆ ಈ ಪ್ರಾಸೆಸ್ ಮುಗಿದೋಗುತ್ತೆ. ಅದಾದಮೇಲೆ ಒಂದ್ಸಲ ಅವ್ರ ಸೆಲೆಕ್ಷನ್ ಆದಮೇಲೆ ಅವ್ರು ಎಲಿಜಿಬಲ್ ಇದ್ದಾರಾ, ಯಾವುದಾದ್ರೂ ಬೆನಿಫಿಟ್ ತಗೊಂಡಿದ್ದಾರಾ, ಮತ್ತು ಅವ್ರಿಗೆ ಬ್ಯಾಂಕ್ ಲಿಂಕ್ ಮಾಡಿಬಿಟ್ಟು ಸಬ್ಸಿಡಿ ಕೊಡ್ತಕ್ಕಂಥಕ್ಕೆ ಅಡ್ಡಾಡ್ತಕ್ಕಂಥದ್ದು, ಇಂಥ ಎಲ್ಲ ಉಳಿದ ಚಟುವಟಿಕೆಗಳನ್ನು ನಿಗಮದ ಅಧಿಕಾರಿಗಳು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಓಕೆ
ನಮಸ್ಕಾರ. ಈಗ ನಿಗಮದ ಅನೇಕ ಯೋಜನೆಗಳು ಒಳ್ಳೆಯ ಲಾಭಕಾರಿಯಾಗಿರುತ್ತವೆ.
ಸರ್, ಹ್ಮ್
ಅವುಗಳನ್ನ ಪಡೆಯುವಲ್ಲಿ ಗ್ರಾಮೀಣ ಜನರಿಗೆ ವಿಶೇಷವಾದಂತಹ ಮಾಹಿತಿ ಇರುವುದಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನಮ್ಮ ವಿಜಯಪುರ ಜಿಲ್ಲೆಯಂತ ಹಿಂದುಳಿದ ಪ್ರದೇಶದ ಜನರಿಗೆ ಈ ಒಂದು ಲಾಭ ದೊರಕುವಂತೆ ತಾವು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು.
ಇನ್ಫ್ಯಾಕ್ಟ್ ಏನು ನಾನು ಅವರು ಒಳ್ಳೆ ಮಾತು ಹೇಳಿದ್ರು.
ಕಾರ್ಯಕ್ರಮಗಳ ಅರಿವಿನ ಕೊರತೆ ಇದೆ ಅಂತ ಹೇಳ್ತಿದ್ದಾರೆ. ಹ್ಮ್
ಇನ್ಫ್ಯಾಕ್ಟ್ ಇದು ಈಗಾಗಲೇ ನಿಗಮದ ಗಮನಕ್ಕೆ ಬಂದಿದೆ.
ಹ್ಮ್
ನಾವು ನಿಗಮದ MD ಆಗಿ 4 ತಿಂಗಳು ಚಾರ್ಜ್ ತಗೊಂಡ್ಮೇಲೆ first impression yes, this is real fact. ಹಾಗಾಗ್ಬಿಟ್ಟು ಅವ್ರಿಗೊಂದು ಸಿಹಿ ಸುದ್ದಿ ಅಂತ ಹೇಳಿದ್ರೆ, ಈಗ ನಾವು ಒಂದು ಮೊಬೈಲ್ ಆ್ಯಪ್, ಸಮಾಜ ಕಲ್ಯಾಣ ಇಲಾಖೆಯ ಒಂದು ಮೊಬೈಲ್ ಆ್ಯಪನ್ನು ತಯಾರು ಮಾಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
Very soon it will be launched. ಆವಾಗ ಪ್ರತಿಯೊಬ್ಬರ ಏನೋ ಫಿಂಗರ್ ಟಿಪ್ಸಲ್ಲಿ, ಓಕೆ, ಆ ಮೊಬೈಲ್ ಆ್ಯಪಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಬೇರೆ ಬೇರೆ ಇತರೆ ಇಲ್ಲ ನಿಗಮಗಳ ಏನೇನು ಕಾರ್ಯಕ್ರಮಗಳಿದ್ದಾವೆ ಆ ಕಾರ್ಯಕ್ರಮಗಳ ಸಂಕ್ಷಿಪ್ತ ಮಾಹಿತಿ ಅವರ ಕೈಯಲ್ಲಿರ್ತದೆ.
ಹ್ಮ್ ಹ್ಮ್
ಮತ್ತು ಈಗ ಅದಕ್ಕೆ ನಾವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರು ಅದಕ್ಕೂ ಒಂದು ಅವಕಾಶ ಮಾಡಿಕೊಡ್ತೇವೆ. ಹಾಗಾಗ್ಬಿಟ್ಟು ಅವ್ರ ಆನ್ಲೈನ್ ಸಬ್ಮಿಷನ್ ಮಾಡಬಹುದು. ಹಾಗೆ ಸಾಕಷ್ಟು ಏನೋ ರಿಮೋಟ್ ಏರಿಯಾದಲ್ಲಿ ಇರ್ತಕ್ಕಂಥ ಜನರಿಗೆ ಏನು ಸಿಗ್ತಾ ಇಲ್ಲ ಅಂತ ಹೇಳಿ ಅಂತ ಇದ್ದೀವಿ. ಈಗ ಎಲ್ಲರ ಕೈಯಲ್ಲೂ ಮೊಬೈಲ್ ಒಂದು ಇರೋದ್ರಿಂದ ಆ ಒಂದು ಮೊಬೈಲ್ ಆ್ಯಪ್ ಮಾಡ್ತಾ ಇದೀವಿ.
ಮೊಬೈಲ್ ಅಂತೂ ಇದೆ.
ಇದು ಒಂದನೇದು. ಎರಡನೇದು, ಎಸ್, ಅವ್ರು ಹೇಳಿದ್ರಲ್ಲಿ ಸತ್ಯ ಇದೆ. ಅದೇ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಕಳೆದ ಒಂದು 3-4 ತಿಂಗಳಿಂದ ನಾವು ರೇಡಿಯೋದಲ್ಲಿ ಒಂದು ಅಂಬೇಡ್ಕರ್ ನಿಗಮ ಅಭಿವೃದ್ಧಿಯ ನಿಗಮ ಅಂತ ಹೇಳ್ಬಿಟ್ಟು ಕಲ್ಯಾಣದ ಉಗಮ, ಅಭಿವೃದ್ಧಿ ನಿಗಮ ಕಲ್ಯಾಣದ ಉಗಮ ಒಂದು ಇದರಲ್ಲಿ ರೇಡಿಯೋದಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ.
ಹ್ಮ್ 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 ಓಕೆ.
ಏನು ಹಳ್ಳಿ ಕಡೆ ರೇಡಿಯೋ ಇನ್ನೂ ಬಹಳ ಸ್ಟ್ರಾಂಗ್ ಮೀಡಿಯಾ ಇರೋದ್ರಿಂದ ಅಲ್ಲಿಗೂ ಸಿಗ್ತಾ ಇದೆ.
ಹ್ಮ್ ಹ್ಮ್ ಮೀಡಿಯಾ ಇದೆ, ಓಕೆ.
ಅದ್ರ ಜೊತೆಗೇನು ಸಾಕಷ್ಟು ಪ್ರೆಸ್ ಆ್ಯಡ್ಗಳಾಗಿರ್ಬೋದು, ನಮ್ಮ ವೆಬ್ಸೈಟ್ ಇರ್ಬೋದು.
ಹ್ಮ್
ಆಮೇಲೆ ಇನ್ನೂ ಒಂದು ಈಗ ಈ ಹೊಸ ವರ್ಷದಿಂದ ಕಂಟ್ರೋಲ್ ರೂಮ್ ಅಂತ ಹೇಳ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ಶುರು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
24/7 ಮಾಹಿತಿ ಕೊಡಲಿಕ್ಕೆ ಏನೋ ಒಂದು ಕಾಲ್ ಸೆಂಟರ್ ಥರ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದು ಸಹ ಈ ಸರ್ಕಾರದ ಒಂದು ಯೋಜನೆ ಒಂದು ಆಗಿದೆ.
ಮಹಾತ್ಮ ಗಾಂಧೀಜಿ ಕೂಡ ನನ್ನ ಮುಂದಿನ ಜನ್ಮ ಅಂತ ಇದ್ರೆ ಅಸ್ಪೃಶ್ಯನಾಗಿ ಹುಟ್ಟಬೇಕು ಅನ್ನುವಂಥ ಮಾತನ್ನ ಹೇಳಿದರು. ಆ ಅಸ್ಪೃಶ್ಯತೆಯ ಕಳಂಕ ಮತ್ತು ಅಸಮಾನತೆಯ ಕಳಂಕವನ್ನು ಹೋಗಲಾಡಿಸುವಂತ ನಿಟ್ಟಿನಲ್ಲಿ ಅಭಿವೃದ್ಧಿ ನಿಗಮದ ಕಾರ್ಯಕ್ರಮಗಳು ಎಷ್ಟು ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸರ್, ಇನ್ನು ಅಂಬೇಡ್ಕರ್ಗೆ ಬಹಳ ದೊಡ್ಡ ಆಸೆ ಇದ್ದಿದ್ದು ಭೂ ಒಡೆತನ, ಭೂಮಿ ಎಲ್ರಿಗೂ ಹಂಚಿಕೆ ಆಗಬೇಕು ಅನ್ನುವಂಥದ್ದು. ನಿಗಮದಿಂದ ಏನಾದರೂ ಅದಕ್ಕೆ ಒತ್ತಾಸೆ ಇದೆಯಾ ಸರ್?
ಇನ್ಫ್ಯಾಕ್ಟ್ ತಮಗೆ ಗೊತ್ತಿರಬೇಕು, ನಿಗಮದಿಂದ ಭೂ ಒಡೆತನ ಯೋಜನೆ ಅಂತ ಹೇಳ್ಬಿಟ್ಟು LPS scheme, land purchase scheme ಅಂತಿದೆ. ಇನ್ಫ್ಯಾಕ್ಟ್ ನಿಗಮದಿಂದ ಯಾವುದಾದ್ರೂ ಒಂದು ಯೋಜನೆ ಜನರಿಗೆ ಅತಿ ಹೆಚ್ಚು ಉಪಯೋಗ ಕೊಡುತ್ತೆ ಅಂತ ಹೇಳಿದ್ರೆ ಲ್ಯಾಂಡ್ ಪರ್ಚೇಸ್ ಸ್ಕೀಮ್.
ಹ್ಮ್ ಹ್ಮ್
ನಾವು ಅವ್ರಿಗೆ ಏನೇ ಬೆನಿಫಿಟ್ ಕೊಟ್ಟರು ಅದು ಶಾಶ್ವತವಾಗಿ ಇರುತ್ತೋ ಇಲ್ಲೋ ಅಂತ ಪ್ರಶ್ನೆ ಇರ್ಬೋದು ಬಿಟ್ಟರೆ, ಆದರೆ ಅವ್ರಿಗೆ ಭೂಮಿ ಕೊಟ್ಟ ತಕ್ಷಣ ಆ ಬೆನಿಫಿಟ್ ಅವ್ರಿಗೆಲ್ಲ ಅವ್ರ ತಲೆ ತಲಾಂತರವರೆಗೂ ಮುಂದೆ ಹೋಗುತ್ತೆ.
ಹ್ಮ್
ಇನ್ಫ್ಯಾಕ್ಟ್ ಅವ್ರು they will become the owners of the land, ಮತ್ತು ಅದನ್ನು ಅವ್ರಿಗೆ ಮಾರ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಅದರಿಂದ ಅವರು ಬೆಳೆ ಆಗ್ಬೋದು, ಅದರಿಂದ ಏನೋ ಅವ್ರ ಮಕ್ಕಳಿಗೆ ಎಲ್ರಿಗೂ ಸಹಾಯ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಇದರಲ್ಲಿ ನಮಗೆ ಜನ ತಿಳ್ಕೊಳ್ಬೇಕಾಗಿರೋದು ಅಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಸುಮಾರು ಯೂನಿಟ್ ಕಾಸ್ಟ್ 10 ಲಕ್ಷದವರೆಗೆ ಇರ್ತಕ್ಕಂಥ ಭೂಮಿನ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ.
ಹ್ಮ್
ಅದು 2 ಎಕರೆ ಡ್ರೈ ಲ್ಯಾಂಡ್ ಇರ್ಬೋದು, ಅಥವಾ 1 ಎಕರೆ ಇರಿಗೇಟೆಡ್ ಲ್ಯಾಂಡ್ ಇರ್ಬೋದು, ಅಥವಾ ಈವನ್ ಅರ್ಧ ಎಕರೆ ಏನು ಕಮರ್ಷಿಯಲ್ ಲ್ಯಾಂಡ್, ಏನು ಮುನ್ಸಿಪಾಲಿಟಿಯಲ್ಲಿ ಲ್ಯಾಂಡ್ ಕೊಡ್ಲಿಕ್ಕೂ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಏನು SC ST community ಇವರು ಏನೋ ಭೂ ಇಲ್ಲದೆ ಹೋದರೆ ಅವ್ರಿಗೆ ಈ ಥರ ಏನೋ ಡಿಸ್ಟ್ರಿಕ್ಟ್ ಮ್ಯಾನೇಜರ್ಸ್ ಭೂ ಐಡೆಂಟಿಫೈ ಮಾಡಿಬಿಟ್ಟು and it will be given to the ಏನೋ women of that society ಏನೋ ಫ್ಯಾಮಿಲಿ.
ಹ್ಮ್ ಹ್ಮ್
ಹಾಗಾಗ್ಬಿಟ್ಟು ಮಹಿಳೆಯರನ್ನ ಭೂ ಒಡೆಯರನ್ನಾಗಿ ಮಾಡಿಬಿಟ್ಟು ಕುಟುಂಬ ಹಾಗೂ ಅವರ ಪೀಳಿಗೆಯನ್ನ ಭೂ ಒಡೆಯರನ್ನಾಗಿ.
ಓಕೆ.
ಇನ್ಫ್ಯಾಕ್ಟ್ ಇವತ್ತು ನಾವು ಸವಲತ್ತು ಕೊಡ್ತಕ್ಕಂಥದ್ದು ಒಂದು 5 ಲಕ್ಷ ಇರ್ಬೋದು, ಆದರೆ ಅದೇ ಭೂಮಿ ಒಂದು 4-5 ವರ್ಷ ಹೋದ್ರೆ ಖಂಡಿತವಾಗಿ ಅದ್ರ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಏನೋ ಬೆನಿಫಿಟ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಏನೋ ಹೇಳಲಿಕ್ಕೆ ಖುಷಿ ಆಗುತ್ತೆ, ಈ ಸರ್ಕಾರ ಬಂದ್ಮೇಲೆ ಸುಮಾರು 95 ಕೋಟಿ ಖರ್ಚು ಮಾಡಿಬಿಟ್ಟು 2,000ಕ್ಕೂ ಹೆಚ್ಚು ಮಹಿಳೆಯರನ್ನ ಭೂ ಒಡತಿಯರನ್ನಾಗಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಈ ವರ್ಷ ನಮ್ಮಲ್ಲಿ 48 ಕೋಟಿ ಖರ್ಚು ಮಾಡಿ 1,000ಕ್ಕೂ ಹೆಚ್ಚು ಮಹಿಳೆಯರನ್ನ ಭೂ ಒಡತಿಯರನ್ನಾಗಿ ಮಾಡಲಿದೆ. ಇದಕ್ಕೆ ನಿಗಮದಲ್ಲಿ ಹಣದ ಕೊರತೆ ಇಲ್ಲ.
ಹ್ಮ್ ಹ್ಮ್
ಓಕೆ, ಈ ಸರ್ಕಾರ ಇದನ್ನ ಯೂನಿಟ್ ಕಾಸ್ಟನ್ನು ಜಾಸ್ತಿ ಮಾಡೋ ಚಿಂತನೆಯಲ್ಲಿ ಇದೆ.
ಇದೆ. ಹ್ಮ್
ಸೌತ್ ಇಂಡಿಯಾದಲ್ಲೇ ಇಷ್ಟೊಂದು ಯೂನಿಟ್ ಕಾಸ್ಟ್ ಜಾಸ್ತಿ ಮಾಡಿಬಿಟ್ಟು ಸವಲತ್ತು ಕೊಡ್ತಕ್ಕಂಥ ಯಾವುದೇ ಸರ್ಕಾರದಲ್ಲಿ ಇಲ್ಲ. ಅಷ್ಟೊಂದು ಏನೋ ಬೆನಿಫಿಟ್ ಅಥವಾ ಅಷ್ಟೊಂದು ಇಂಪಾರ್ಟೆನ್ಸು ಈ ಭೂ ಒಡೆತನ ಯೋಜನೆಗೆ ಸರ್ಕಾರ ಕೊಟ್ಟಿದೆ. ನಿಗಮ ಸಹ ಇದನ್ನ ಒಂದು ಪ್ರಯಾರಿಟಿ ಬೇಸಿಸ್ ಅಂತ ತಗೊಂಡಿದೆ.
ಯಾವ ಸಣ್ಣ ಕೈಗಾರಿಕೆ ಲೋನ್ ಅವೇನೋ ಬೇಕಾಗಿತ್ತು ಸರ್ ನಮಗೆ ಅದಕ್ಕೆ.
ಒಟ್ಟು ನಿಮಗೆ ಮಾಹಿತಿ ಸಿಗ್ತಾ ಇಲ್ಲ ಅಂತ ನಿಮ್ಮ ಪ್ರಶ್ನೆ ಸರ್.
ಹೌದು ಸರ್, ಮಾಹಿತಿ ಸಿಗ್ತದೆ.
ಓಕೆ, ಈಗಾಗಲೇ ನಾನು ಅದಕ್ಕೆ ಈಗ ಅವ್ರು ಫೋನ್ ಮಾಡಿದ್ದಾರೆ, ಫೋನ್ ಮಾಡಿರೋದ್ರಿಂದ ಅವ್ರಿಗೆ ಡೈರೆಕ್ಟಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಹೇಳಿದ್ನಲ್ಲ, ಅಟ್ಲೀಸ್ಟ್ ಡಿಗ್ರಿ ಅಂತ ಓದ್ಕೊಂಡಿದ್ರೆ ಅವ್ರಿಗೆ ಏನಾದರೂ ಒಂದು ಟ್ರೈನಿಂಗ್ ಮಾಡಬೇಕು. ಈಗ ನಾವು ಈಗಿನ ಕಾಲದಲ್ಲಿ ನಾವೇನಾದರೂ ಉದ್ಯೋಗ ಮಾಡಬೇಕಂದ್ರೆ ಒಂದು ಸ್ಕಿಲ್ ಬೇಕು.
ಹ್ಮ್
ಓಕೆ, ಆ ಸ್ಕಿಲ್ ಇದ್ರೆ ಉದ್ಯೋಗ ಸಿಕ್ಕೇ ಸಿಗುತ್ತೆ. ಅವ್ರಿಗೆ ಯಾವ ಸ್ಕಿಲ್ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದೆ. ಓಕೆ, ಇನ್ಫ್ಯಾಕ್ಟ್ ಈಗ ನಾವು ಉತ್ತರ ಕರ್ನಾಟಕ ಬೆಂಗಳೂರಲ್ಲಿ ಮತ್ತು ಧಾರವಾಡದಲ್ಲಿ ಡ್ರೈವಿಂಗ್ ಟ್ರೈನಿಂಗನ್ನು ಲಾರ್ಜ್ ಸ್ಕೇಲಲ್ಲಿ ತಗೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಅವರು ಯಾವುದೇ ಸಂಬಂಧಪಟ್ಟ ಜಿಲ್ಲಾ ವ್ಯವಸ್ಥಾಪಕರ ಕಚೇರಿಗೆ ಹೋಗ್ಬಿಟ್ಟು ನಾನು ಡ್ರೈವಿಂಗ್ ಮಾಡ್ತೀನಿ ಅಂತ ಅವ್ರ ಹೆಸರು ಕೊಡಲಿ ಸಾಕು, ನಾನೇ ಅವ್ರಿಗೆ ಟ್ರೈನಿಂಗ್ ಮಾಡಿಸ್ಬಿಟ್ಟು LMV DL ಕೊಡಿಸ್ಬಿಟ್ಟು ಅವ್ರು ಹೆವಿ ಡ್ರೈವಿಂಗ್ ಮಾಡಿದ್ರೆ ಅದಕ್ಕೂ ನಾನು ಟ್ರೈನಿಂಗ್ ಕೊಟ್ಬಿಟ್ಟು ಅದಕ್ಕೆ ಎಷ್ಟು ದುಡ್ಡು ಆಗಿರ್ಬೋದು ಕೊಟ್ಬಿಟ್ಟು ಸರ್ಟಿಫಿಕೇಟ್ ಕೊಡ್ಲಿಕ್ಕಾಗುತ್ತೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಆ ಥರ ಮಾಡಿದಾಗ ಅವ್ರ ಮುಂದೆ ಏನೋ ISB ಸ್ಕೀಮ್ಗೆ ಮತ್ತೊಂದಕ್ಕೆ ಅವ್ರು ಎಲಿಜಿಬಲ್ ಆಗ್ಲೂ ಆಗ್ತಾರೆ. ಅದು ಡ್ರೈವಿಂಗ್ ಅಂತ ನಾನು ಒಂದು ಎಕ್ಸಾಂಪಲ್ ಹೇಳಿದೆ. ಈಗ ಹುಡುಗ ಹೇಳ್ದ ಅವ್ನು ಓದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು, ಓದ್ಕೊಂಡ ತಕ್ಷಣ ಅವನಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ಮ ನಿಗಮದ ಅವರು ಸಿಗ್ತಾ ಇಲ್ಲ ಅಂತ ಹೇಳಿದ್ರು, ಅವರು they can go to ನಮ್ಮ adcl.karnataka.gov.in, ಅದಕ್ಕಾದ್ರೂ ಹೋಗ್ಲಿ.
ಹ್ಮ್ ಸಿಗೋದಿಲ್ಲ. ಹ್ಮ್ ಹ್ಮ್
ನಮ್ಮ 9481023700 ಈ ನಂಬರ್ಗೆ ಹೋಗ್ಬಿಟ್ಟು ಅವ್ರು ಏನು ಮಾಹಿತಿ ಕೇಳಿದ್ರು ಅದಕ್ಕೆ ನಾವು ಕೊಡ್ಲಿಕ್ಕೆ ಸಿದ್ಧ ಇದ್ದೇವೆ.
ಹ್ಮ್ ಸರ್, ಇನ್ನು ಮುಖ್ಯವಾಗಿ ಮಹಿಳೆಯರು ವಿಶೇಷವಾಗಿ ಏನಾದರೂ ಆದ್ಯತೆ ಕೊಡ್ತೀರಾ ಸರ್ ಈ ಸೌಲಭ್ಯಗಳನ್ನು ಪಡ್ಕೊಳ್ಳುವಂಥದ್ರಲ್ಲಿ?
ನಾನು ಈಗಾಗಲೇ ಹೇಳಿದೆ, ಭೂ ಒಡೆತನ ಯೋಜನೆಯಲ್ಲಿ ಮಹಿಳೆಯರಿಗೆ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ಬಿಟ್ಟು ಅವ್ರನ್ನ ಭೂ ಒಡೆತನ ಮಾಡ್ತೇವೆ.
ಹೌದು ಹೌದು ಹೌದು.
ಅದ್ರ ಜೊತೆಗೆ ನಮ್ಮಲ್ಲಿ ಮಹಿಳಾ ಸಮೃದ್ಧಿ ಯೋಜನೆ ಅಂತ ಒಂದು ಯೋಜನೆ ಇದೆ.
ಹ್ಮ್
ಇಲ್ಲಿ ಸ್ವಸಹಾಯ ಸಂಘಗಳ ಮುಖಾಂತರ ಮಾಡ್ಕೊಂಡಂಥ ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳಿಗೆ ಸುಮಾರು 25,000 ರೂಪಾಯಿಯಷ್ಟು ಏನೋ ಸಹಾಯ, 15,000 ಸಹಾಯಧನ, 10,000 ಬೀಜಧನ ಅಂತ ಹೇಳ್ಬಿಟ್ಟು ನಿಗಮದಿಂದನೇ ಅವರಿಗೆ ಸವಲತ್ತು ಕೊಡಲಿಕ್ಕೆ ಸಾಧ್ಯ ಆಗಿದೆ.
ಹ್ಮ್ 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 ಹ್ಮ್
ಇನ್ಫ್ಯಾಕ್ಟ್ ನೀವು ಅದನ್ನ ಕೇಳಿದ್ರೆ ಈಗಾಗಲೇ ಈ ಸರ್ಕಾರ ಬಂದಮೇಲೆ 10,000ಕ್ಕೂ ಹೆಚ್ಚು ಮಹಿಳೆಯರಿಗೆ 22 ಕೋಟಿಗಿಂತಲೂ ಜಾಸ್ತಿ ಹಣವನ್ನು ಖರ್ಚು ಮಾಡಿ ಈ ಒಂದು ಏನು ಮಹಿಳಾ ಸಮೃದ್ಧಿ ಯೋಜನೆಯಲ್ಲಿ ಸಹಾಯ ಕೊಡಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ವರ್ಷನೇ ಸುಮಾರು 9.5 ಕೋಟಿ ರೂಗಳಷ್ಟು 3,810 ಮಹಿಳೆಯರಿಗೆ ಮಹಿಳಾ ಸಮೃದ್ಧಿ ಯೋಜನೆಯಲ್ಲಿ ಸಹಾಯಧನ ನೀಡಲಾಗಿದೆ, ಸಿಕ್ಕಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರಿ, ಓಕೆ. ಹಾಂ, ಮಾತಾಡಿ ಸರ್, ನಿಮ್ಮ ಪ್ರಶ್ನೆ ಕೇಳಿ ಸರ್.
ಹೌದು ಸರ್, ಅದೇ ವೆಹಿಕಲ್ ಇದಕ್ಕೆ 5 ಲಕ್ಷದವರೆಗೂ ಅದು ಸಬ್ಸಿಡಿ ಅಂತಿದೆಯಲ್ಲ, ಅದು ನಾವು ಯಾವ ವೆಹಿಕಲ್ ತಗೋಬೇಕು ಅನ್ನೋದು.
ಹ್ಮ್ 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 ಹ್ಮ್
ಓಕೆ, ನನಗೆ ಅರ್ಥ ಆಯಿತು. ಇನ್ಫ್ಯಾಕ್ಟ್ ಎಲ್ಲ ಗೊತ್ತಾಯ್ತು. ಇನ್ಫ್ಯಾಕ್ಟ್ ಈ ಒಂದು ಯೋಜನೆಯಲ್ಲಿ
ಹಾಂ ಸರ್.
5 ಲಕ್ಷ ಆಯಿತು, 5 ಲಕ್ಷದಿಂದ 10 ಲಕ್ಷ ಆಯಿತು, 10 ಲಕ್ಷದಿಂದ 20 ಲಕ್ಷ, ಅವ್ರಿಗೆ ಯಾವುದೇ ವೆಹಿಕಲ್, ಅದು ಏನೋ ಒಂದು ಆಟೋ ತಗೊಳ್ಳಿ, ಇಲ್ಲ ಒಂದು ಏನೋ ಕಾರ್ ಡಿಸೈರು ಮೀಟರ್ಸ್ ತಗೊಳ್ಳಿ, ಇಲ್ಲ ಬಸ್ ತಗೊಳ್ಳಿ, ಯಾವುದೇ ವೆಹಿಕಲ್ ತಗೊಳ್ತಾರ ಫ್ರೀಡಮ್ ಅವ್ರಿಗೆ ಬಿಟ್ಟಿದೆ.
ಹ್ಮ್ ಹ್ಮ್ ಇನ್ನಷ್ಟು ಕಾರ್ಯಕ್ರಮಗಳನ್ನು ನೀವು ಹೇಳಿ ಅನ್ನೋದೇ ಆದರೆ ಯಾವ ಕಾರ್ಯಕ್ರಮಗಳ ಕಡೆ ತಮ್ಮ ಗಮನ ಕೊಡ?
ಸ್ವಯಂ ಉದ್ಯೋಗ ಯೋಜನೆ, ಅವರು ಚಿಕ್ಕ ಚಟುವಟಿಕೆ 1 ಲಕ್ಷ ರೂಪಾಯಿವರೆಗೆ ಮಾಡ್ತೀವಿ ಅಂತ ಹೇಳಿದ್ರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ಏನಾದರೂ ಒಂದು 4-5 ಲಕ್ಷ ರೂಪಾಯಿ ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ರೆ ಉದ್ಯೋಗಶೀಲತೆಯಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಈಗ ವಾಹನ ಡ್ರೈವಿಂಗ್ ಏನಾದರೂ ಮಾಡ್ತೀವಿ ಅಂತ ಹೇಳಿದ್ರೆ ISB ಸ್ಕೀಮಲ್ಲಿ 5 to 10 lakhs ಅಲ್ಲಿ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಏನೋ ಈಗ ಅವ್ರೇನಾದ್ರೂ ಒಂದು ದೊಡ್ಡ ಎಂಟರ್ಪ್ರಿನರ್ಶಿಪ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಸೊ ಒಂದು 10 ಕೋಟಿ 50 ಲಕ್ಷದಿಂದ 20 ಕೋಟಿವರೆಗೂ ಒಂದು ವ್ಯವಹಾರ ಮಾಡ್ತಾರೆ ಅಂತ ಇಟ್ಕೊಂಡ್ರೆ, ಇವರೊಂದು ಕಾರ್ಯಕ್ರಮ ಮಾಡಿ ಪ್ರಾಜೆಕ್ಟ್ ಮಾಡಿ ಬ್ಯಾಂಕಿಂದ ಅಪ್ರೂವ್ ಮಾಡಿಸ್ಕೊಂಡು ಆ ಬ್ಯಾಂಕ್ನವರು ಎಷ್ಟೇ ಪರ್ಸೆಂಟ್ ಲೋನ್ ಕೊಡ್ಲಿ, ಅವ್ರಿಗೆ 10% ಲೋನ್ ಕೊಡ್ಲಿ. ಏನೋ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಯೋಜನೆ ಇದೆ, ಇಂಟ್ರೆಸ್ಟ್ ಸಬ್ಸಿಡಿ ಅಂತ ಹೇಳ್ಬಿಟ್ಟು 4% ಸಬ್ಸಿಡಿ ಇಂಟ್ರೆಸ್ಟ್ ಮಾತ್ರ ಅವ್ರು ಪೇ ಮಾಡಿದ್ರೆ ಸಾಕು, ಇನ್ನು ಉಳಿದ ಇಂಟ್ರೆಸ್ಟ್ ಅನ್ನ ಇಲಾಖೆ ಬೇರ್ ಮಾಡುತ್ತೆ.
ಸಾಕಷ್ಟು ಈ ಥರದ ಸೌಲಭ್ಯಗಳಿವೆ, ಯೋಜನೆಗಳಿವೆ. ಅದರ ಸದ್ಬಳಕೆ ಕಡೆ ಗಮನ ಕೊಡೋದೇ ಆದರೆ ಎಷ್ಟರ ಮಟ್ಟಿಗೆ ತಗೊಂಡಂಥವ್ರು ಅದನ್ನ ಬಳಸ್ಕೊಂಡು ಮೇಲೆ ಬಂದಿದ್ದಾರೆ, ಅದರ ಉಸ್ತುವಾರಿ ಹೇಗೆ ಮಾಡ್ತೀರಿ ಸರ್ ತಾವು?
ಇನ್ಫ್ಯಾಕ್ಟ್ ಈ ಪ್ರಶ್ನೆ ಕೇಳಿದ್ರೆ ನಾನು 4 ತಿಂಗಳು ಬಂದ್ಮೇಲೆ ಇಷ್ಟೊಂದು ಜನಕ್ಕೆ ಸವಲತ್ತು ಸಿಕ್ಕಿದ್ದು ಎಲ್ಲಿ ಅಂತ ಹೇಳ್ಬಿಟ್ಟು, ಆದ್ರೆ ಅದನ್ನ ನಾವು ಒಂದ್ ಸ್ವಲ್ಪ ಅನಾಲಿಸಿಸ್ ಮಾಡಿದಾಗ it's tremendous. ಈಗಾಗಲೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಕಲ್ಯಾಣದ ಉಗಮ ಅಂತ ಹೇಳ್ಬಿಟ್ಟು ರೇಡಿಯೋದಲ್ಲಿ ಒಂದು ಧಾರಾವಾಹಿಗಳ ಮುಖಾಂತರ ನಾವು ಇದು ಮಾಡಿದಾಗ ಸಕ್ಸಸ್ ಸ್ಟೋರೀಸ್ ನಾವು ಹುಡುಕಿದ್ವಿ. ನಿಮ್ಗೆ ನನಗೆ ಆಶ್ಚರ್ಯ ಆಯ್ತು, ಬೆಂಗಳೂರಿಂದ ಒಂದು ಹೆಣ್ಮಗಳು ಡ್ರೈವಿಂಗ್ ಕಲ್ತ್ಬಿಟ್ಟು ಡ್ರೈವಿಂಗ್ ಟ್ರೈನಿಂಗ್ ತಗೊಂಡು ನಿಗಮದಿಂದ ವಾಹನ ಸೌಲಭ್ಯ ಪಡೆದು she is leading her life today and she became ಬೇರೆಯವ್ರಿಗೆ ಏನೋ ಹೆಣ್ಮಕ್ಳು ಸಹ ಏನೋ ನಿಗಮದಿಂದ ಸವಲತ್ತು ತಗೊಂಡ್ಬಿಟ್ಟು ಡ್ರೈವಿಂಗ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳೋದು.
okay.
ಗಂಗಾ ಕಲ್ಯಾಣದಲ್ಲಂತೂ ಏನೋ ಎಷ್ಟೊಂದು ನಾನು ಹೇಳಿದ್ರೆ ಸುಮಾರು 30,000 ಬೆನಿಫಿಷರೀಸು, 1 ಲಕ್ಷ ಎಕರೆಯಷ್ಟು ನೀರಾವರಿ ಮಾಡಿಬಿಟ್ಟು ಇವರು ಏನೋ ಸವಲತ್ತು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಭೂ ಒಡತಿಯರು ಅಂತ ನಾನು ಹೇಳಿದೆ, ಈಗಾಗಲೇ ಸುಮಾರು ಒಂದು 4,000 ಭೂ ಒಡತಿಯರು ನಮ್ಮ ಜನ. ಹೀಗಾಗ್ಬಿಟ್ಟು ಸಾಕಷ್ಟು ಬೆನಿಫಿಟ್ ತಗೊಂಡಿದ್ದಾರೆ. ಆದ್ರೆ ಇದ್ರ ಮುಖಾಂತರ ನಾನು ಹೇಳೋದು ಒಂದೇ ಒಂದು ಹೇಳಿದ್ರೆ, ಒಂದೊಂದ್ಸಲ ಮಧ್ಯವರ್ತಿಗಳ ಹಾವಳಿಗೆ ಅವ್ರಿಗೆ ಸಿಲುಕಿ ಒಂದು ಸಲ ನಿಗಮದಿಂದ ಒಂದು ಬೆನಿಫಿಟ್ ತಗೊಂಡ್ರೆ ಅವರು ನೆಕ್ಸ್ಟ್ ಬೆನಿಫಿಟ್ಗೆ ಅನರ್ಹರಾಗ್ತಾರೆ.
ಹ್ಮ್ ಹ್ಮ್ ಹೌದು.
ಹಾಗಾಗ್ಬಿಟ್ಟು ಚಿಕ್ಕ ಚಿಕ್ಕ ಬೆನಿಫಿಟ್ಗಳೇನೋ 10,000 ರೂಪಾಯಿ ಲೋನು, 15,000 ರೂಪಾಯಿ ಲೋನು ಅಂಥ ಒಂದು ಏನೋ ಬೆನಿಫಿಟ್ಗೆ ಮಧ್ಯವರ್ತಿಗಳು ಕೆಲವೊಂದ್ಸಲ ಏನೋ ಅವ್ರಿಗೆ ಮುಂದೆ ಬರ್ತಾ ಇರ್ತಾರೆ.
ಹ್ಮ್
ಆ ಒಂದು ಟ್ರಾಪಿಗೆ ಅವ್ರು ಬೀಳದೆ 1 ವರ್ಷ ಕಾಯ್ದ್ರು, 2 ವರ್ಷಕ್ಕಾದ್ರೂ, 3 ವರ್ಷಕ್ಕಾದ್ರೂ ಪರವಾಗಿಲ್ಲ, ಆದರೆ ಅವರೊಂದು ಬೆನಿಫಿಟ್ ತಗೊಂಡಾಗ ಆ ಬೆನಿಫಿಟ್ ಇಂದ ಅವರ ಜೀವನ ಶೈಲಿ, ಆರ್ಥಿಕ ಅಭಿವೃದ್ಧಿ ಬದಲಾವಣೆ ಆಗುವಂತ ಒಂದು ಬೆನಿಫಿಟ್ ಅನ್ನು ಅವ್ರು ತಗೋಬೇಕು.
ಹ್ಮ್ ಖಂಡಿತ ಆ ರೀತಿ ಸುಧಾರಣೆ ತಗೊಂಡು ಹೋಗ್ತಕ್ಕಂಥ ಸಂಕಲ್ಪ ಹೊತ್ತಿರುವಂಥ ಶ್ರೀನಿವಾಸುಲು ಅವರಿಗೆ ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಇಡೀ ಸಮಾಜ ಕೈ ಜೋಡಿಸ್ಬೇಕು. ಆ ಮೂಲಕ ಅಭಿವೃದ್ಧಿ ನಿಗಮದ ಕಾರ್ಯಕ್ರಮಗಳು ಸಮರ್ಥವಾಗಿ ಯಶಸ್ಸನ್ನ ಕಂಡು ಅಂಬೇಡ್ಕರ್ ಅವರ ಕನಸು ಸಾಕಾರ ಆಗೋದಕ್ಕೆ ಕೈ ಜೋಡಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಕೂಡ ಮಾಡ್ತಾ ಕಾರ್ಯಕ್ರಮಕ್ಕೆ ಬಂದು ಹಲವಾರು ವಿಷಯಗಳ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಂತ ಶ್ರೀನಿವಾಸರು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಅವರಿಗೆ ನಿಮ್ಮ ಪರವಾಗಿ, ವಾಹಿನಿ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇನೆ. ನಮಸ್ಕಾರ ಸರ್.
ನಿಗಮದ ಪರವಾಗಿ ತಮ್ಮೆಲ್ಲರಿಗೂ ಎಷ್ಟು ಮಾಹಿತಿ ಕೊಡಲಿಕ್ಕೆ ಮತ್ತು ನಿಗಮದ ಸೌಲಭ್ಯಗಳನ್ನು ಜಾಸ್ತಿ ಯುವಕ ಯುವತಿಯರು ತಗೊಳ್ಳಿಕ್ಕೆ ಈ ವಾಹಿನಿ ನಮಗೆ ಸಹಾಯ ಮಾಡಿದ್ದಕ್ಕೆ ವಾಹಿನಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಧನ್ಯವಾದಗಳು ಸರ್.